ಪಾಪ ಸುನಿಲ, ಹಸ್ಗಳಿಗೆ ಹುಲ್ಲು ಹಾಕ್ಬಾರೋ ಅಂತ ಹೇಳಿದ್ದೆ, ಹಾಕ್ ಬಂದೇನಪ್ಪ? ಕಣಜ್ಜಿ, ಎರಡು ಹಸ್ಗಳಿಗೂ ಹಾಕ್ ಬಂದೆ. ಇನ್ನೊಂದ್ ನಮ್ ದೊಡ್ಡ ಹಸ ಐತ್ ನೋಡು, ಆ ಬಿಳೆ ಹಸ, ಅದು ಯಾಕ ಮೇವ್ ತಿಂತಿರಲ್ಲ ಕಣಜ್ಜಿ, ಹಂಗೆ ಕುಂತಿತ್ತು, ಮೇಲ್ಕಾಕೊಂಡ್ ಕುಂತಿತ್ತು. ಆ ಅದ್ರ ಮುಂದೆ ನಾನು ಹಾಕ್ ಬಂದಿನಿ. ಏನಪ್ಪ ತಿಂತಿರಲ್ವಾ? ಆ, ಇನ್ನೇನ್ ಮೇವೆಲ್ಲ ತಿಂದಿತ್ತು ಬೆಳಿಗ್ಗೆಯಿಂದ, ಮೇಲ್ಕಾಕೊಂಡ್ ಕುಂತಾಳೆತ್ತ. ಆಮೇಲೆ ಹೊಟ್ಟೆ ಹಸದ್ಮೇಲೆ ಅವಳೇನೇನೆ ತಿಂತಾಳೆ. ಬಾ ಬಾ ಊಟ ಮಾಡ್ ಬಾ. ಅಪ್ಪ, ಆಗ್ಲೇ ನಿಮ್ ದೊಡಮ್ಮ ಫೋನ್ ಮಾಡಿತ್ತಂತಲ್ಲೋ, ಏನಂತು ನಿಮ್ ದೊಡಮ್ಮ? ಹಾ ಅಮ್ಮ ಅಮ್ಮ ಹ್ಞೂ ಕಣಮ್ಮ, ನಾನು ಹೇಳದೆ ನಿನಗ್ ಮರ್ತ್ ಬಿಟ್ಟೆ. ಅಮ್ಮ ಏನ್ ಗೊತ್ತೇನಮ್ಮ, ದೊಡಮ್ಮ ಮತ್ತೆ ತಿಪ್ಟೂರ್ಗೆ ಮದ್ವೆಗ್ ಬಂದಿದಾರಂತೆ. ಅವ್ರ ಊರವ್ರದ್ದು ಯಾವ್ದೋ ಮದ್ವೆ ಆಯ್ತಂತೆ, ಅದಕ್ ಬಂದಿದ್ರಂತೆ. ಮಾತಾಡ್ಸ್ಕೊಂಡು ಹೋಗೋದಕ್ಕೆ ಅಮ್ಮಯ್ಯ ಬರುತ್ತೆ ಕೇಳು ಅಂತ ಹೇಳ್ತು ಕಣಮ್ಮ. ಅಷ್ಟೇ ನೆನೆ ತಿಪ್ಟೂರಿಗೆ ಬಂದ್ರೆ ಮಾತಾಡ್ಸ್ಕೊಂಡು ಹೋಗ್ತೀನಿ. ಹಾ ಅಮ್ಮಯ್ಯ ನೀನು ಬರ್ತೀರಾ ಅಂತ ಕೇಳಿರು, ನಾನ್ ನಿನ್ಗೆ ಹೇಳದೆ ಮರ್ತ್ ಬಿಟ್ಟೆ ಕಣಮ್ಮ. ಈ ಹುಡುಗನ್ನ ಯಾವಾಗ್ಲೂ ಮೊಬೈಲ್ ಇಟ್ಕೊಂಡು ಅದೆಂತದ ಗೇಮ್ ಆಡ್ಕೊಂಡ್ಬಿಟ್ಟು ಫೋನ್ ಮಾಡಿದ್ರು ಯಾರು ಫೋನ್ ಮಾಡಿ ಏನಾರು ಮಾತಾಡ್ಸೋದಿರೋದು ಏನು ಹೇಳೋದು ಏನಿಲ್ಲ. ನಿಮ್ಮ ಅಪ್ಪಯ್ಯ ಹೇಳೋದಕ್ ಸರಿ ಆಯ್ತು. ಹಾ ಫೋನ್ ಮಾಡ್ಕೊಡಿಲಿ ದೊಡಮ್ಮಂಗೆ ಇನ್ನೊಂದ್ಸಲಿ ನೋಡೋಣ. ಹ್ಞೂ ಹ್ಞೂ ತಡಿಯಮ್ಮ ಮಾಡ್ಕೊಡ್ತೀನಿ. ಯಾಕ ಫೋನ್ ರಿಸೀವ್ ಮಾಡ್ತಾ ದೊಡಮ್ಮ? ಏನಂದ್ರು? ಆ ತಡಿಯಮ್ಮ ಒಂದೇಟು ರಿಂಗ್ ಆಗ್ತೈತೆ, ತಡಿ ಒಂಚೂರು. ಈ ಅಮ್ಮಂಗೆ ಫೋನ್ ಮಾಡಿದ ತಕ್ಷಣ ಎತ್ ಬಿಡ್ತಾರ? ತಡಿ ಒಂದೇಟು, ಇನ್ನು ಎತ್ತಿಲ್ಲ ಫೋನು. ಅಲೋ ದೊಡಮ್ಮ, ನಾನು ನಾನು ಸುನೀಲ. ಹ್ಞೂ ಕಣ್ ದೊಡಮ್ಮ, ನೋಡು ಅಮ್ಮಯ್ಯ ಮಾತಾಡುತ್ತಂತೆ ನೋಡು. ಹಲೋ ಅಕ್ಕ, ಹ್ಞೂ ಕಣಕ್ಕ, ಮದ್ವೆಗೆ ಬಂದಿ ಅಂತ ತಿಪ್ಟೂರ್ಗೆ, ಅದ್ಯಾಕೆ ಮನೆಗೆ ಬರ್ಲಿಲ್ಲ? ಆ, ಹೌದಾ? ನಾನಿಂದ ಎಲ್ಲಿ ಬರಕ್ಕಾಗುತ್ತಕ್ಕ ತಿಪ್ಟೂರ್ಗೆ? ನೀನೇ ಬಂದ್ ಗಳಿಗೆ ಬಂದು ಹೋಗಿದ್ರೆ ಆಗ್ತಿರಲ್ವೇನಕ್ಕ? ಇಷ್ಟು ದೂರ ಬಂದ್ಬಿಟ್ಟು ವಾಪಸ್ ಹೋಗ್ತಿದ್ಯಾ? ಏ ಬಾರಕ್ಕ, ಆಮೇಲೆ ಬೇಕಾದ್ರೆ ನಾಳೆ ಹೋಗುವಂತೆ ಬಾರಕ್ಕ, ಬೇಕಾದ್ರೆ ಕಳ್ಸ್ಕೊಡ್ತೀನಿ ನಾಳೆನೇನೆ. ಏ ನನ್ಗೂ ನೋಡಂಗಾಗೈತ್ ಬಾರಕ್ಕ. ತಿಪ್ಟೂರಿಗಿನ್ನೇನು, ಇಲ್ಲಿ ಬಾ, ಊರಿಗೆ ಬಾ. ಹ್ಞೂ ನಮ್ಮ ಅಪ್ಪಂಗೆ ಗೇಟಿಗೆ ಕಳಿಸ್ತೀನಿ, ನೀನ್ ಬಂದು ಗೇಟ್ ಹತ್ರ ಇಳಿ ಬೈಕಲ್ಲಿ. ಹ್ಞೂ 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 ಕಣಕ್ಕ, ಹ್ಞೂ ಬೈಕಲ್ಲಿ ಕರ್ಕೊಂಬರ್ತಾರೆ ಬಾ. ಏ ಬಂದು ಹೋಗ್ಬಿಡುವಂತೆ ಬಾರಕ್ಕ. ಹ್ಞೂ ಸರ್ ಕಣಕ್ಕ, ಆಯ್ತು ಬಾ ಬಿರಿನಿ. ಅಣಿ ಸರೋಜಮ್ಮ, ಯಾರಮ್ಮ ನಿಮ್ಮ ಅಕ್ಕ ಶ್ರೀದೇವಿನ ಬಂದಿರೋದು ತಿಪ್ಟೂರಿಗೆ? ಹ್ಞೂ ಕಣತೆ, ಹ್ಞೂ ಅಕ್ಕನೇ ನೆನೆ ಬಂದಿರೋದು. ಅವ್ರ ಊರವ್ರದ್ದು ಮದ್ವೆ ಇತ್ತಂತೆ, ಅದಕ್ಕೆ ನೆನೆ ರಾತ್ರಿ ನೆನೆ ಬಂದ್ರಂತೆ. ಹೌದೇನಮ್ಮ? ನೋಡು, ರಾತ್ರಿ ಎಲ್ಲ ಫೋನೇ ಮಾಡಿಲ್ಲ, ಇವಾಗ ಫೋನ್ ಮಾಡಿರೋದು. ಫೋನ್ ಮಾಡಿ ಕರೆಯೋದಲ್ವಾ ಅತ್ಲಾಗಿ? ಹಾ ಏನಾರ ಕೋಳಿ ಗಿಳಿ ಕ ಕೊಯ್ದು ಭಾಳ ದಿವಸ ಆಯ್ತು ಬಂದು, ಏನಾರ ಊಟ ಮಾಡಿ ಕಳಿಸ್ಬೋದಿತ್ತು. ಫೋನ್ ಮಾಡಿ ಕರಿಯಮ್ಮ. ಹ್ಞೂ ಕಣತೆ, ಬರ್ತಾರಂತೆ. ಬರ್ತಿರಲ್ಲ, ನೀವೇ ಬರ್ರಿ ತಿಪ್ಟೂರ್ಗೆ, ಮಾತಾಡ್ಸ್ಕೊಂಡು ಹೋಗ್ತೀನಿ, ನೀನು ಸುನಿಲ ಬರ್ರಿ ಅಂತ ಹೇಳ್ತಿತ್ತು. ಅದಕ್ಕೆ ಇಲ್ಲ ಕಣಕ್ಕ ಬಾರಕ್ಕ ಊರಿಗೆನೇನೆ, ನಮ್ಮ ಅಪ್ಪಂಗೆ ಗೇಟ್ ಹತ್ರ ಕಳಿಸ್ತೀನಿ, ಬೈಕಲ್ಲಿ ಕರ್ಕೊಂಡ್ ಬರ್ತಾರೆ, ನೀನ್ ಬಂದ್ ಇಳಿಯಕ್ಕ, ಆಟೋದಲ್ಲ ಬಸ್ಸಲ್ಲ ಬಂದ್ ಇಳಿ ಅಂತ ಹೇಳ್ದೆ. ಬರ್ತಿದಾರಂತೆ, ಇನ್ನೊಂದ್ ಹತ್ತು ನಿಮಿಷದಲ್ಲಿ ಬರುತ್ತೆ, ಇನ್ನೆಷ್ಟು ಜಾಸ್ತಿ ದೂರ ಏನಿಲ್ಲ. ಹಾ ಅವ್ರಿಗೆ ಕಳಿಸ್ತೀನಿ ತಾಳ್ರಿ, ಕರ್ಕೊಂಡ್ ಬರ್ತಾರೆ ಹೋಗಿ.
ಹ್ಮ್ ಸರಿ ಕಣಮ್ಮ, ಆಯ್ತು ಹಂಗೆ ಮಾಡು. ನನ್ಗೂನು ನೋಡಂಗಾಗಿತ್ತು ಆ ಹುಡುಗಿಗೆ, ಬಾಳ ದಿವಸ ಆಯ್ತು. ಹಾ ಬಂದೋಗ್ಲಿತ್ತ, ಅಪರೂಪಕ್ ಬಂದೈತೆ, ತಿರ್ಗಾ ಹಂಗೆ ಹೋದ್ರೆ ಸರಿ ಆಗುತ್ತಾ? ಹಾ ಅಪ್ಪ ಸುನಿಲ, ನಿಮ್ಮಪ್ಪ ಎಲ್ಲೋಯ್ತು? ಹಾ ಹೋಗ್ಬಿಟ್ಟು ಹಿಂಗಿಂಗೆ ದೊಡಮ್ಮ ತಿಪ್ಟೂರಿಂದ ಮದ್ವೆಗೇನ ಬಂದೈತಂತೆ, ತಿಪ್ಟೂರಿಂದ ಬರ್ತಿದಾರಂತೆ, ಇನ್ನೇನ್ ಬಂದು ಗೇಟ್ ಹತ್ರ ಇಳಿತಾರಂತೆ, ಹೋಗ್ ಕರ್ಕೊಂಬರ್ಬೇಕಂತ ಹೇಳ್ ಹೋಗು. ಹೋಗಮ್ಮ ಸುಮ್ನೆ, ಆ ಅಪ್ಪ ಏನ್ ಮಾಡ್ತೈತೆ ಏನ, ನೀನೇ ಹೇಳ್ ಹೋಗು. ಆ ಈ ಅಮ್ಮ ನೋಡು ನನ್ಗೆ ಹೇಳ್ತಿರೋದು.
ಇದ್ಯಾಕೆ ಹಿಂಗ್ ಕಿರ್ಚಾಡ್ತಿದ್ದೀರಾ? ಹಾ, ಯಾರಾದ್ರೂ ಕೇಳೋರು ಏನಂತಾರೆ? ಆ, ಅರ್ಧ ಊರಿಗೆ ಕೇಳ್ಬೇಕಪ್ಪ ನಿಮ್ ಗಲಾಟೆ, ಹಿಂಗ್ ಕಿರ್ಚಾಡ್ತಿದ್ದೀರಮ್ಮ.
ಏ ಏನ್ ಗೊತ್ತೇನ್ರಿ, ಅಕ್ಕ ಏನು ಅವ್ರ ಊರವ್ರದ್ ಮದ್ವೆ ಇತ್ತಂತ ತಿಪ್ಟೂರಿಗೆ ಬಂದಿದ್ರಂತೆ, ಆ, ಅದಕ್ಕೆ ಬರ್ತಿದ್ದೀನಂತ ಹೇಳಿರು, ಊರಿಗೆ ಬರ್ತಿದಾರಂತೆ. ಆ, ಹೋಗ್ಬಿಟ್ಟು ಅಕ್ಕಂಗೆ ಗೇಟ್ ಹತ್ರ ಬರ್ತಾರೆ, ಹೋಗ್ ಕರ್ಕೊಂಬರ್ ಹೋಗ್ರಿ. ಆ ಪಾಪ ಯಾರು ಅಷ್ಟೇನ್ ಪರಿಚಯ ಇಲ್ಲ ನಮ್ಮೂರಲ್ಲಿ, ಯಾರು ಕರ್ಕೊಂಬರೋರು ಅತ್ಲಾಗಿಂದ, ಹೋಗ್ ಕರ್ಕೊಂಬರ್ರಿ ಅತ್ಲಾಗಿ.
ಅರೆ ನಿಮ್ಮ ಅಕ್ಕ ಶ್ರೀದೇವಿ ಅಕ್ಕನ ಬರ್ತಿರೋದು? ಹ್ಞೂ ಸರಿ ಬಿಡು, ಹೋಗಿ ಕರ್ಕೊಂಬರ್ತೀನಿ. ಹೊಲ್ಟಿದಾರಂತ ತಿಪ್ಟೂರಿಂದ. ಹಾ, ಎಷ್ಟೊತ್ತಾಗುತ್ತೋ ಏನೋ, ನಾನು ಹೋಗಲ್ಲಿ ಕಾಯ್ಕೊಂಡಾಗಂಗೆ ಆಗುತ್ತಮ್ಮ, ಕಾಯ್ಕೊಂಡು ಕೂತ್ಕೊಂಡಂಗೆ. ನೋಡಂತಡಿ, ಹೋಗಿ ಬರ್ತೀನಿ. ಇನ್ನೇನು ಅಲ್ಲೇ ಅಂಗಡಿ ತಾಗ ಕೂತ್ಕೊಂಡಿರ್ತೀನಿ, ಬಂದ್ರೆ ಕರ್ಕೊಂಬರ್ತೀನಿ.
ಹ್ಮ್ ಸರಿ ಕಣ್ರಿ, ಆಯ್ತು ಹಂಗೆ ಮಾಡ್ರಿ. ಅಲ್ಲೇ ಪಾಪ ಆ ಮೊಬೈಲ್ನ ಇಟ್ಬಿಟ್ಟು ಓದೋದ ಬರೆಯೋದೇನಾರ ಮಾಡ್ಬೋಗು ಸಾಕು. ಆ ರಜೆ ಸಿಕ್ಬಿಟ್ರೆ ಆಯ್ತು, ಯಾವಾಗ್ಲೂ ಮೊಬೈಲ್ ಕೈಲಿ ಇಟ್ಕೊಂಡು ಆಟ ಆಡ್ತಿರ್ತಾನೆ. ಆ ನಾನ್ ಏನಿಲ್ಲ ನೋಡೋರ್ಗ್ ನೋಡ್ಬಿಟ್ಟು ನಿಮ್ ಮೇಷ್ಟ್ರಿಗೆ ಬಂದ್ಬಿಟ್ಟು ಹೇಳ್ತೀನಿ ನೋಡು, ಆ ಮೇಷ್ಟ್ರ ಮೇಷ್ಟ್ರ ಯಾವಾಗ್ಲೂ ಬಂದು ಏನು ಓದ್ಕೊಳಲ್ಲ ಬರೆಯಲ್ಲ ಬುಕ್ ತೆಗಿಯಲ್ಲ, ಯಾವಾಗ್ಲೂ ಮೊಬೈಲ್ ಇಟ್ಕೊಂಡಿರ್ತಾನೆ ಅಂತ ಹೇಳ್ತೀನಿ ನೋಡು. ಏನಿಲ್ಲ ಏರಿಕ್ಕಿಸ್ಬಿಡ್ತೀನಿ ಮೇಷ್ಟ್ರಿಗೆ ಹೇಳ್ಬಿಟ್ಟು. ಆ ನಿಂದ ಯಾಕೆ ಅತಿ ಆಗ್ತೈತ್ ಕಣ ನಿಂದು? ಯಮ್ಮಾಯಿ ಅದ್ಯಾಕಮ್ಮ ಹಿಂಗ್ ಬೈತಿದೀಯಾ? ಆ, ನೋಡಜ್ಜಿ ಅಮ್ಮ ಬೈತಿರೋದು, ನೀವ್ ಹೇಳಿದ ಕೆಲ್ಸ ಎಲ್ಲ ಮಾಡ್ಕೊಡ್ತೀನಿ, ಆದ್ರೂನು ಬೈತೀರಾ. ಬೆಳಗ್ಗೆಯಿಂದ ಹೋಮ್ವರ್ಕ್ ಬರ್ಕೊಂತಿದ್ನ, ಹೋಮ್ವರ್ಕು ಓದ್ಕೊಳೋದೆಲ್ಲ ಮಾಡ್ತಿದ್ದೆ, ಒಂದ್ ಗಳಿಗೆ ಬೇಜಾರಾಗ್ತಿತ್ತು, ಅದಕ್ಕೆ ಮೊಬೈಲ್ ಇಟ್ಕೊಂಡು ಗೇಮ್ ಮಾಡ್ದೆ, ಅದಕ್ಕೆ ನನಗೆ ಬೈತೈತಿ ಅಮ್ಮ ಯಾಕ? ಹ್ಮ್ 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 ನಡಿ, ನಿನ್ ನಾಟಕ ನನಗ್ ಚೆನ್ನಾಗ್ ಗೊತ್ತು, ಊಟ ಮಾಡು ಹೋಗು, ಸಾಕ್ ನಾಟಕ ಮಾಡಿದ್ದು ಇಷ್ಟೊತ್ತು. ಮಣಿ ಸರೋಜಮ್ಮ, ನಿಮ್ಮಕ್ಕ ಶ್ರೀದೇವಿ ಆ ಗೌರ್ಮೆಂಟ್ ಕೆಲಸದಲ್ಲ ನಮ್ಮ ಇರೋದು, ಹಾ ಮೇಡಮ್ ಅಲ್ವಾ ಅವರು? ಕಣತೆ, ಅವ್ರಿಗೇನೆ ಮೇಡಮ್ ಕೆಲಸ ಸಿಕ್ಕಿರೋದು. ಅಲ್ಲೇ ಮದ್ವೆ ಆಗಕ್ಕಿಂತ ಮುಂಚಿನಾನೇನೆ ಕೆಲಸ ಮಾಡ್ತಿದ್ರು ಕಣತೆ, ಆಮೇಲೆ ಪರ್ಮನೆಂಟ್ ಆಯ್ತು ಅಲ್ಲೇನೇನೆ. ಆ ಹಾಸನ್ ಕಡೆ ಮಾಡ್ತಿದ್ರು ಮೊದ್ಲು, ಹಾಸನ್ ಸೈಡ್ ಎಲ್ಲೋ ಯಾವ್ದೋ ಊರ್ ಅಂತಿದ್ರು, ಇವಾಗ ಈ ಕಡೆನೇನೆ ಆಗೈತೆ, ಆ ತಿಪ್ಟೂರಲ್ಲೇನೆ ಈ ಕಡೆನೇ ಸೈಡ್ ಆಗೈತೆ. ಹೌದನ್ನು? ಹ್ಮ್ ಸರಿ ಕಣ, ಆಯ್ತು ಬಿಡಮ್ಮ, ಹೆಂಗ ಚೆನ್ನಾಗಿರ್ಲಿ ಹಂಗ ದೇವ್ರ ದಯದಿಂದ. ಅಕ್ಕ ಅಪರೂಪಕ್ಕೆ ಬರ್ತಿದಾರೆ, ಏನ್ ಮಾಡೋಣತೆ ಅಡಿಗೆ? ಏನು ಒಬ್ಬಿಟ್ಟು ಊಟ ಏನಾರು ಮಾಡೋನು ಇಲ್ಲ ಏನ್ ಮಾಡೋಣತೆ ಇವಾಗ? ನೋಡೋಣ ತಡಿಯಮ್ಮ, ಆ ನಿಮ್ಮಕ್ಕ ಮದ್ವೆಲಿ ಎಲ್ಲ ಸಿಹಿ ಊಟ ಮಾಡ್ಕೊಂಡ್ ಬಂದಿರ್ತಾಳೆ, ತಿರ್ಗಾ ನಾವು ಒಬ್ಬಿಟ್ಟು ಮಾಡಿದ್ರೆ ಸರಿಯಾಗುತ್ತಾ? ನೋಡೋಣ ತಡಿ, ಆ ಕೋಳಿ ಗಿಳಿ ಏನಾರು ತರ್ಸಿ ಏನಾರು ಮಾಡಿದ್ರೆ ಆಗುತ್ತೆ ಕೋಳಿ ಸಾಂಬಾರು ಏನೋ. ಇವಾಗಿನ್ನು ಮದ್ವೆ ಊಟ ಮಾಡ್ಕೊಂಡ್ ಬಂದಿದ್ದಾಳೆ, ತಿರ್ಗಾ ನಾವು ಒಬ್ಬಿಟ್ಟು ಮಾಡಿದ್ರೆ ಸರಿಯಾಗಲ್ಲ, ನೋಡೋಣಂತೆ ತಡಿ ಬರ್ಲಿ. ಹ್ಮ್ ಸರ್ಕಣತೆ ಆಯ್ತು, ಹಂಗೆ ಮಾಡತ್ತಾಳ್ರಿ. ಹೆಂಗವ್ರಜ್ಜಿ ಚೆನ್ನಾಗಿದ್ಯಾ? ನೋಡ್ದೇನಪ್ಪ ಅತ್ತೆ ಸೊಸೆ ಇಬ್ರಾಳುನು ಕುತ್ಕೊಂಡು ಏನೋ ಮಾತಾಡ್ತಿದಾರೆ. ಅಕ್ಕ ಯಾವಾಗ ಬಂದೆ? ನೀನ್ ಬಂದಿದ್ದೆ ಗೊತ್ತಾಗ್ಲಿಲ್ಲ ನೋಡು. ತಡಿ ನೀರ್ ತಗೊಂಬರ್ತೀನಿ ತಡಿ ಕುಡಿಯಕ್ಕೆ.
ಅಮ್ಮಣಿ ಶ್ರೀದೇವಿ ಚೆನ್ನಾಗಿದೆಯೇನಮ್ಮ? ಬಾರಮ್ಮ ಕೂತ್ಕಪ್ಪ. ಅದ್ಯಾಕಮ್ಮ ಮದ್ವೆಗ್ ಬಂದವಳು ನಿನ್ನೆ ರಾತ್ರಿ ನನ್ನ ಮನೆಗ್ ಬರ್ದಂಗೆ ಹಂಗೆ ನೆನ್ನೆ ಸೀದಾ ಹೋಗ್ತೀನಂತ ಹೇಳ್ತಿದ್ರಂತೆ. ಹಾ ಬಾ ಕೂತ್ಕಪ್ಪ. ಹಂಗಾರೆ ನಮ್ಗೆಲ್ಲರಿಗೂ ಮರ್ತು ಬಿಟ್ಟೆ ನೀನು? ಕಣಜ್ಜಿ ನಾನ್ ಚೆನ್ನಾಗಿದ್ದೀನಿ, ನೀನ್ ಚೆನ್ನಾಗಿದೀಯಾ ತಾನೆ? ಆರಾಮಾಗಿದೀಯಾ? ಹಾ ಆರೋಗ್ಯ ಎಲ್ಲ ಚೆನ್ನಾಗೈತೆ ತಾನೆ? ಶುಗರ್ ಬಿ ಪಿ ಎಲ್ಲ ಕಂಟ್ರೋಲ್ ಅಲ್ಲಿ ಐತಾ? ಕಣಮ್ಮ ನನ್ಗೇನಾಗೈತೆ, ಶುಗರು ಇಲ್ಲ ಬಿ ಪಿನೂ ಇಲ್ಲ, ಬಹಳ ಚೆನ್ನಾಗಿದ್ದೀನಿ, ಆರೋಗ್ಯ ಎಲ್ಲ ಬಹಳ ಚೆನ್ನಾಗೈತೆ. ಏನಂದ್ರೆ ಇದು ಹಾಳಾದು ಕಾಲ್ ಒಂದು ಮಂಡಿ ನೋವು ಕಣಮ್ಮ. ಆ ಬಲಗಾಲಿಂದು ಮಂಡಿ ನೋವು, ಆ ಅಲ್ಲಿಂದ ಅದರಿಂದ ಕಾಲ್ ಮಡ್ಚಕ್ಕೂ ಆಗಲ್ಲ, ಒಂದ್ ತಾವ್ ಕೂತ್ಕೊಂಡ್ಬಿಟ್ರೆ ತಿರ್ಗಾ ಹೇಳೋದಕ್ಕೂ ಹಿಂಸೆ ಕಣಮ್ಮ, ಅಷ್ಟೇನೆ. ಅದ್ ಬಿಟ್ರೆ ಏನಿಲ್ಲ ಕಣಮ್ಮ. ಭಗವಂತ ಆರೋಗ್ಯ ಹೆಂಗೋ ಚೆನ್ನಾಗಿ ಇಟ್ಟಿದ್ದಾನೆ. ಇನ್ನೇನಮ್ಮ ಶ್ರೀದೇವಿ, ಆ ನಿಮ್ಮ ಅಪ್ಪ ಬರ್ಲಿಲ್ವಾ? ಒಬ್ಳೆ ಬಂದಿದ್ಯಾ ಮದ್ವೆಗೆ? ನೀನ್ ಒಬ್ಳೆ ಬಂದೆನಮ್ಮ? ಅಜ್ಜಿ ನಾನು ಒಬ್ಳೆನೇನೆ ಬಂದೆ, ಅವರಿಗೆ ಡ್ಯೂಟಿ ರಜೆ ಇರಲಿಲ್ಲ. ತಿರ್ಗಾ ಏನೋ ಬೇರೆ ಕಡೆ ಏನೋ ಕೆಲಸ ಆಯ್ತಂತ ಕಳ್ಸಿರಂತೆ ಆಫೀಸ್ ಕಡೆಯಿಂದ, ಅದಕ್ಕೆ ಹೋದ್ರು ಅವರು. ಇನ್ನೇನ್ ಮಾಡೋಣಂತ ನಾನು ನಾನು ಒಬ್ಳೆನೇ ಬಂದಿದ್ದೆ ಮದ್ವೆಗೆ. ನಮ್ಮೂರವರೆಲ್ಲ ಬಂದಿದ್ರು, ಅವ್ರ ಜೊತೆ ನಾನು ಬಂದಿದ್ದೆ ಕಣಜ್ಜಿ. ಹಂಗೆ ನೆನೆ ಪಾಪಂಗ್ ನೋಡಂಗಾಗಿತ್ತು ಸುನಿಲಂಗೆ, ಸರೋಜಮ್ಮಂಗ್ ನಿಮ್ಗೆಲ್ಲ ನೋಡಿ ಬಹಳ ದಿವಸ ಆಗಿತ್ತು ನೋಡ್ರಿ. ಅದಕ್ಕೆ ಫೋನ್ ಮಾಡಿ ಕರ್ದೆ ಬರ್ರಿ ತಿಪ್ಟೂರಿಗೆ ಅಂತಾನೆ. ನೋಡಿರೆ ಯಾ ಇಲ್ಲೇನೇನೆ ಬರ್ರಿ ಅಂತ ಆಟ ಮಾಡಿದ್ಲು ಆ ಹುಡುಗಿ, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಕಣಜ್ಜಿ. ಹಂಗ ಮಕ ತೋರ್ಸ್ಕೊಂಡು ಹೋಗಿ ಬಂದಿಯಲ್ಲಮ್ಮ ಸದ್ಯ. ಹಾ ಬಾ ಕೂತ್ಕ ಬಾ. ತಗೊಳಕ ನೀರ್ ಕುಡಿ. ಅಲ್ಲ ಕಣಕ್ಕ, ನೀನು ಮದ್ವೆಗ್ ಬಂದ್ಬಿಟ್ಟು ತಿಪ್ಟೂರಿಂದಾನೆ ವಾಪಸ್ ಹೋಗ್ತೀನಿ ಅಂತಿದ್ಯಲ್ಲಕ್ಕ ಮಂತಾವ್ ಬರ್ದಂಗೆ. ಹಾ ನೀನು ಸರಿಯಾದಳ್ ಬಿಡು, ನೀನು ಎಲ್ಲಾರ್ಗು ಮರ್ತ್ಬಿಟ್ಟೆ ನೀನು. ಕಣಮ್ಮ ಸರೋಜಮ್ಮ, ಅವ್ರು ಬೇರೆ ಆಫೀಸ್ ಕೆಲಸ ಅಂತ ಎಲ್ಲ ಹೋಗಿದ್ದಾರೆ. ನಾನ್ ಬೇರೆ ನಾಳೆ ಬೆಳಿಗ್ಗೆ ಎದ್ದು ಬಿಟ್ಟು ಬೇರೆ ಡ್ಯೂಟಿಗೆ ಬೇರೆ ಹೋಗ್ಬೇಕು ನೋಡು, ಅದಕ್ಕೆ ಹಂಗಂದೆ ಅಷ್ಟೇ, ನೀನು ಇನ್ನೇನಿಲ್ಲ ಬಿಡಮ್ಮ. ಹೆಂಗ ಬಂದಿನಲ್ಲ ಇವಾಗ, ಹಾ ಹೆಂಗ ನಿಮ್ಗೆಲ್ಲರಿಗೂ ನೋಡ್ಕೊಂಡಂಗುನು ಆಯ್ತು, ಮಾತಾಡ್ಸ್ಕೊಂಡು ಆಯ್ತು, ಇನ್ನೇನ್ ಸಂಜೆ ಕಡೆಯಿಂದ ಹೋಗ್ತೀನಿ ತಾ.
ಅಲ್ಲ ಕಣೆ, ಇನ್ನು ನಿನ್ಕಂಡು ಏನ್ ಮಾಡ್ತಿದ್ಯಾ? ನಿಮ್ಮ ಅಕ್ಕ ಬಂದಿದ್ದಾರೆ, ಏನಾರ ಅಡ್ಗೆ ಮಾಡು ಹೋಗೆ. ಹಾ ಅಪರೂಪಕ್ಕೆ ಬಂದಿದ್ದಾರೆ, ಹೋಗಿ ಏನಾರ ಅಡ್ಗೆ ಮಾಡು, ಸಿಹಿ ಏನಾರ ಮಾಡು ಹೋಗು, ಒಬ್ಬಿಟ್ಟು ಊಟನೋ ಏನಾದ್ರು.
ಪಾಪ ಒಬ್ಬಿಟ್ಟು ಸಿಹಿ ಊಟ ಏನ್ ಬೇಡ ಕಣ್, ಸುಮ್ನಿರ್ಲ ಪಾಪ. ಇವಾಗಿನ ಆ ಹುಡುಗಿ ಮದುವೆ ಊಟ ಮಾಡ್ಕೊಂಬಂದಾಳೆ, ತಿರ್ಗಾ ನಾವು ಒಬ್ಬಿಟ್ಟು ಮಾಡಿದ್ರೆ ಸರಿ ಆಗಲ್ಲ, ಒಬ್ಬಿಟ್ಟು ಪಾಯಸ ಮಾಡಿರೆ ಹೋಗು, ಕೋಳಿ ಏನಾದ್ರು ಕಟ್ ಮಾಡಿಸ್ಕೊಂಬ ಹೋಗು, ಏನಾದ್ರು ಸಾಂಬಾರ ಏನಾದ್ರು ಮಾಡಿದ್ರೆ ಆಗುತ್ತೆ. ಆ ಊಟ ಮಾಡ್ಲಿ ಪಾಪ, ಅಪರೂಪಕ್ಕೆ ಬಂದಾಳೆ, ಏನ್ ಸಿಹಿ ಊಟ ಮಾಡೋದು. ಸುಮ್ನಿರಜ್ಜಿ ಏನು ಬೇಡ ಹೋಗ್, ಇವಾಗಿನ್ನೇನಕ್ಕೆ. ಆ ನಾನು ಮದುವೆ ಊಟ ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡ್ ಬಂದಿದ್ದೀನಿ, ಏನು ಬೇಡ ನನ್ಗೆ. ಆ ಹೊಟ್ಟೆಲಿ ಇದನ್ನೇ ಕರಗಿರೆ ಸಾಕಾಗ್ಬಿಟ್ಟೈತೆ. ನೀವು ತಿರ್ಗಾ ಕೋಳಿ ಗಿಳಿ ಕಟ್ ಮಾಡಿಸ್ಕೊಂಬಂದ್ ಹಾಕಿರೆ ಇನ್ನು ಹೊಟ್ಟೆ ತುಂಬಿಡುತ್ತೆ. ಸುಮ್ನಿರ್ ಬೇಡ, ಟೀನೋ ಜ್ಯೂಸ್ ಏನಾರ ಕುಡ್ಕೊಂಡು ಸೀದಾ ಮನೆಗೆ ಹೋಗ್ತೀನಿ ಸುಮ್ನಿರಿ, ಇವಾಗ ಏನು ಬೇಡ. ಇನ್ನೊಂದ್ ದಿವಸ ಬೇಕಾದ್ರೆ ನಾನು ನಮ್ಮ ಅಪ್ಪ ಇಬ್ರಾಳು ಬರ್ತೀವಿ, ಆಮೇಲೆ ಬೇಕಾದ್ರೆ ಏನಾರು ಮಾಡಿರಂತೆ ಅವತ್ತೇನಾದ್ರು. ಇವಾಗ ಏನು ಬೇಡ ಸುಮ್ನಿರಿ, ಒತ್ತಾಗುತ್ತೆ. ಯಾಕಕ್ಕ ಹಂಗ ಅರ್ಜೆಂಟ್ ಮಾಡ್ತಿದ್ಯಾ? ಅಪರೂಪಕ್ಕೆ ಬಂದ್ಬಿಟ್ಟು ಏನು ಊಟ ಮಾಡ್ದಂಗೆ ಹಂಗೆ ಹೋದ್ರೆ ಸರಿಯಾಗುತ್ತಾ ನೀನು? ಸುಮ್ನಿರು ಒಂದ್ ರೇಟು. ಅದ್ಯಾಕೆ ಹಿಂಗ್ ಆಡ್ತೀಯ? ಬೆಳಿಗ್ಗೆ ಇಲ್ಲಿಂದ ನನಗೆ ಬೇಕಾದ್ರೆ ಎದ್ದು ಡ್ಯೂಟಿಗೆ ಹೋಗ್ಬೋದು ಸೀದಾ, ಸುಮ್ನಿರು ಏನು ಆಗಲ್ಲ. ಅಪರೂಪಕ್ಕೆ ಮಂತ ಬಂದ್ಬಿಟ್ಟು ಹಿಂಗೆ ಹೋಗ್ತೀನಂತ ಹೇಳ್ತಿದ್ಯಲ್ಲಕ್ಕ, ನೀನು ಒಂಥರ ಪರವಾಗಿಲ್ಲ ಕಣಕ್ಕ ನೀನು. ಕುತ್ಕೊಳಕ್ಕ ಸುಮ್ನೆ.
ಹ್ಞೂ ಸರ್ಕಣೆ ಆಯ್ತು, ಅದೇನ್ ಕಾರಕ್ಕೆ ರೆಡಿ ಮಾಡ್ಕೊಂಡಿರೋ, ನಾನು ಹೋಗಿ ಬರ್ತೀನಿ.
ಇದ್ಯಾಕಪ್ಪ ಊಟ ಮಾಡ್ದಂಗೆ ಎಲ್ಲೋಗಿದ್ದೆ? ಹಾ, ಅಲ್ಲೇ ಮೂರು ಮೂರು ಕಾಲ ಆಗ್ತಾ ಬಂದೈತೆ, ಊಟ ಮಾಡ್ದಂಗೆ ಎಲ್ಲೋಗಿದ್ದಪ್ಪ ನೀನು?
ಇನ್ನೆಲ್ಲ ಹೋಗನ್ಲ ಪಾಪ, ತೋಟದ ಹೋಗಿದ್ದೆ. ಬದಿ ಮೇಲೆಲ್ಲ ಜಾಸ್ತಿ ಕಾಂಗ್ರೆಸ್ ಗಿಡ ಅವು ಇವು ಆಗಿದ್ವು, ಅದನ್ನೆಲ್ಲ ಒಂಚೂರು ಕಿತ್ತು ಎಲ್ಲ ಬಿಸಾಕಿ ಎಲ್ಲ ರೆಡಿ ಮಾಡಿ ಬರೋ ಅಷ್ಟೊತ್ತಿಗೆ ಒಂಚೂರು ಒತ್ತಾಯ್ತು ಕಣ ಅಷ್ಟೇ, ಇನ್ನೇನಿಲ್ಲ. ಮತ್ ನೀನ್ ಎಲ್ಲ ಹೊರಟು ಎಲ್ಲ ಹೋಗ್ತಿರಂಗಿದ್ಯಾ? ಎತ್ಲಾಗ ಹೋಗ್ತಿದೀಯಾ?
ಎಲ್ಲೂ ಇಲ್ ಕಣಪ್ಪ. ಆ ಇವ್ರಿದಾರ ನೋಡು, ನಮ್ಮ ಸರೋಜಮ್ಮನ ಅಕ್ಕ ಶ್ರೀದೇವಿ, ಆ ಮೇಡಮ್ನವರು, ಅವ್ರು ಬಂದಾರ ಕಣಪ್ಪ. ಆ, ಏನ ಇಲ್ಲೇ ಅವ್ರ ಊರವ್ರದೇನೋ ಮದ್ವೆ ಇತ್ತಂತೆ, ಅದಕ್ಕೆ ತಿಪ್ಟೂರಿಗೆ ಬಂದಿದ್ರಂತೆ. ಆ ಹುಡ್ಗಂಗೆಲ್ಲ ನೋಡಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದಾರೆ ಕಣಪ್ಪ. ಅದಕ್ಕೆ ಹೋಗ್ಬಿಟ್ಟು ಆ ಕೋಳಿನಾರ ಕಟ್ ಮಾಡಿಸ್ಕೊಂಬರೋಣ ಅಂತ ಹೋಗ್ತಿದ್ದೀನಿ ಕಣಪ್ಪ.
ಇಲ್ಲ ಪಾಪ, ಶ್ರೀದೇವಿ ಬಂದಾಳ. ಏ ನನ್ಗೂ ಬಾಳ ದಿವಸ ಆಗಿತ್ತು ಆ ಹುಡುಗಿ ನೋಡಿ. ಹಾ, ಒಳ್ಳೇದಾಯ್ತು ಬಿಡ, ಹೆಂಗ ಬಂದಾಳಲ್ಲ, ಹೆಂಗ ಮಕನಾರ ತೋರ್ಸ್ಕೊಂಡ್ ಹೋಗ್ಲಿ, ಹೆಂಗ ನನ್ಗೂ ನೋಡಂಗಾಗಿತ್ತು. ಹ್ಮ್ ಸರಿ ಕಣಪ್ಪ, ಆಯ್ತಂಗಾರೆ ಒಂದ್ ಕೆಲ್ಸ ಮಾಡು, ನಾನು ಹೋಗ್ಬಿಟ್ಟು ಅದೇನ್ ಕೋಳಿ ಕಟ್ ಮಾಡಿಸ್ಕೊಂಡ್ಬಿಟ್ಟು ಅದೇನ್ ತಗೊಂಬರ್ಬೇಕು ತಗೊಂಬರ್ತೀನಿ. ನೀನೊಂಚೂರು ಹಾಲ್ ಕರ್ದು ಹಾಲಾಕ್ ಬಂದು ಒಂಚೂರು ಮೇವು ಕಟ್ ಮಾಡ್ಕೊಂಬ ಹೋಗ್ಲಾ ಪಾಪ, ನನ್ಗೂ ಬೆಳಗಿಂದ ಸಾಕ್ ಸಾಕಾಗಂಗ ಆಗ್ಬಿಟ್ಟೈತೆ. ಹಾ, ತಿರ್ಗಾ ಹಾಲ್ ಕರ್ದು ಅದ್ ಮೇವು ಕಟ್ ಮಾಡ್ಕೊಂಬರೋ ಅಷ್ಟೊತ್ತಿಗೆ ಸುಸ್ತಾಗ್ಬಿಡುತ್ತೆ. ನೀನ್ ಗಾಡೀಲಿ ಬೈಕಲ್ಲಿ ಹೋಗ್ಬಿಟ್ಟು ಆ ತೋಟದಿಂದ ಒಂಚೂರು ಮೇವು ಸಪ್ಪೆ ಕಡ್ಡಿ ಕುಯ್ಕೊಂಬಂದ್ಬಿಡು ಹಂಗೆ. ಹಾ, ಹಾಲೆಲ್ಲ ಹಾಕ್ಬಿಟ್ಟು, ಸರಿನಾ? ಹಾ, ನಾನು ಅದೇನ್ ಹೋಗಿ ಕೋಳಿ ಕಟ್ ಮಾಡಿಸ್ಕೊಂಬರ್ತೀನಿ.
ಸರಿ ಕಣಪ್ಪ, ಆಯ್ತಾ, ಹಂಗೆ ಮಾಡೋಣಂತೆ. ನಿನಗೆ ಬೇರೆ ಸುಸ್ತು ಬೇರೆ ಆಗ್ತೈತಂತ ಹೇಳ್ತಿದೀಯಾ. ನಾನೇ ಅದೇನ್ ಮಾ ಇದ್ ಮಾಡ್ತೀನಿ, ಮನೆ ಕೆಲಸ ಎಲ್ಲ ನೋಡಿ ಹಾಲೆಲ್ಲ ಕರೆದು ಹಾಲೆಲ್ಲ ಹಾಕ್ ಬರ್ತೀನಿ. ಹಾ, ನೀನು ಹೋಗಿ ಕೋಳಿ ಕಟ್ ಮಾಡಿಸ್ಕೊಂಬ. ಹಂಗೇನೇನೆ ಅಪ್ಪ, ಹಂಗೆ ಅತ್ಲಾಗಿಂದ ಒಂದ್ ಜ್ಯೂಸಿನ ಬಾಟ್ಲಿನೂ ಇಟ್ಕೊಂಬಾರಪ್ಪ. ಹಾ, ಜ್ಯೂಸಿನ ಬಾಟ್ಲಿ, ಸೌತೆಕಾಯಿ, ಹಾ, ನಿಂಬೆಹಣ್ಣು, ಆ ಹುಡುಗಿ ಕೊತ್ತಂಬರಿ ಸೊಪ್ಪೇರೆ ಇಲ್ಲ ಅಂತಿದ್ಲು, ಅದನ್ನೇ ಇಟ್ಕೊಂಬ, ಸರಿನಾ? ಮರಿಬೇಡ ಕಣಪ್ಪ.
ಹ್ಞೂ ಸರಿ ಕಣ, ಆಯ್ತು. ಇಲ್ಲ ಕಣ್ ಬಿಡು, ಏನು ಮರಿಯಲ್ಲ, ತಗೊಂಬರ್ತೀನಿ ಬಿಡು. ನೀನ್ ಹೋಗ, ಅದು ಹಾಲ್ ಕರಿಯೋದು ಒತ್ತಾಗುತ್ತೆ ಡೈರಿಗೆ ಬೇರೆ. ಹೋಗ ಹಾಲ್ ಕರೆದು ಒಂಚೂರು ಹಾಲ್ ಹಾಕ್ಬಾ ಹೋಗು. ಹಾಲ್ ಹಾಕ್ಬಿಟ್ಟು ಹಂಗೇನೆ ಒಂಚೂರು ಸಪ್ಪೆ ಕಡ್ಡಿ ಕುಯ್ಕೊಂಬ ಹೋಗಪ್ಪ. ಲೇ ಪಾಪ, ಪಾಪ ಲೇ ಜಯಣ್ಣ, ಜಯಣ್ಣ ಯಾರು ಇಲ್ವೇಂದ್ರು ಅಂಗಡಿ ತಾವ. ಈ ಹುಡ್ಗ ಅದು ಎತ್ಲಾಗೋದ್ನು ಏನಪ್ಪ ಅತ್ಲಾಗಿ.
ರಂಗಜ್ಜ, ಏನ್ ಸಮಾಚಾರ? ಹಾ, ಏನ್ ಕೋಳಿ ತಗೊಳಕ್ ಬಂದ? ಬಾ ಬಾ, ಯಾವ್ದು ಬೇಕಿತ್ತು? ಫಾರಂ ಕೋಳಿ ಬೇಕಿತ್ತಾ, ಬೈಲರ್ ಕೋಳಿ ಬೇಕಿತ್ತಾ?
ಅಲ್ಲ ಕಣ್ಲ ಪಾಪ, ನೀನ್ ಅಂಗಡಿ ತಾವ್ ಕೂತ್ಕೊಂಡದಲ್ಲೇ ಅದೆಲ್ಲ ಹೋಗಿದ್ದೆ. ಹಾ, ಎಷ್ಟ್ ಸಲ ಕೂಕಣದ್ ನಿನ್ಗೆ? ಈ ಗಿರಾಕಿಗಳೆಲ್ಲ ಎಲ್ಲ ಇರ್ತಾವ್ ನಿಂತಾವು. ಹಾ, ಬರೋರೆಲ್ಲ ಹಿಂಗ್ ಕೂಕೊಂಡ್ ಕೂಕೊಂಡ್ ಸುಮ್ನೆ ಹೋಗ್ಬಿಡ್ತಾರ ಕಣ. ಹಾ, ಅದೆಲ್ಲ ಹೋಗಿದ್ದೆ.
ಎಲ್ಲ ಹೋಗಿರೋದ್ ಕಣ್ ರಂಗಜೋ, ಅದ್ ಯಾಕೆ ಹಿಂಗ್ ಬೈತೀವ್? ಎಲ್ಲ ಹೋಗಿರಲ್ಲ, ಇಲ್ಲೇ ಪಕ್ಕದ ಅಂಗಡಿಲಿ ಟೀ ಕುಡಿತಾ ಕುಂತಿದ್ದೆ. ಗಿರಾಕಿಗಳು ಯಾರು ಇರಿಲ್ಲ ನೋಡು. ನನ್ಗೂ ಕುಂತು ಕುಂತು ಬೇಜಾರಾಗ್ತಿತ್ತು, ಅದಕ್ಕೆ ಒಂದ್ ಅರ್ಧ ಟೀ ಕುಡ್ಕೊಂಡಾರ ಬರೋಣ ಅಂತ ಹೋಗಿದ್ದೆ. ಅಷ್ಟ್ರಲ್ಲಿ ನೀನ್ ಬಂದ್ ಕೂತ್ಕೊಂತಿದ್ದೆ. ಮತ್ತೆ ಏನ್ ಸಮಾಚಾರ ಬಾ? ಏನ್ ಯಾವ್ದ್ ಬೇಕಿತ್ತು ಕೋಳಿ? ಫಾರಂ ಕೋಳಿ ಬೇಕಿತ್ತಾ, ಬೈಲರ್ ಕೋಳಿ ಬೇಕಿತ್ತಾ?
ಬೈಲರ್ ಕೋಳಿನೇ ಬೇಕಿತ್ ಕಣ. ಹೆಂಗೈತ ರೇಟು?
ಈಗಳಜ, ಫಾರಂ ಕೋಳಿ ನೂರೈವತ್ತು ರೂಪಾಯಿ ಕೆಜಿ ಐತೆ, ಬೈಲರ್ ಕೋಳಿ ನೂರ ಅರವತ್ತು ರೂಪಾಯಿ ಕೆಜಿ ಐತೆ. ಹಾ, ಬೈಲರ್ ಕೋಳಿ ಅಂತಿದೀಯಾ ನೋಡಿ, ಹೆಚ್ಚು ಕಮ್ಮಿ ಹಾಕೊಡ್ತೀನಿ. ಹಾ, ತಗ, ಬೈಲರ್ ಕೋಳಿ ಎಷ್ಟು ಕೆಜಿ ಬೇಕಿತ್ತು ನಿನ್ಗೆ?
ಏ ಬೈಲರ್ ಕೋಳಿ ನೋಡಪ್ಪ, ನೋಡಿ ಒಂದ್ ನಾಲ್ಕರಿಂದ ನಾಲ್ಕೂವರೆ ಕೆಜಿ ತೂಗ್ಬೇಕು ಎರಡ್ ಕೋಳಿಯಿಂದ. ಅಂತದ್ದು ಬಿಗ್ಯಾಗಿರೋ ಹಾಕು, ಒಂಚೂರು ನೆಣವಾಗಿರ್ಬೇಕು ನೋಡ. ಇವಾಗ್ಲೇ ಹೇಳ್ತಿದೀನಿ, ಎಂತೆಂಥದ್ದು ಹಾಕ್ಬೇಡ, ಒಂಚೂರು ನೆಣವಾಗಿದ್ರೆ ಆ ತಿನ್ನಕ್ಕೂ ಒಂಚೂರು ನಾಲ್ಗೆಗೂ ಹಿತ ಕಣ, ಅದಕ್ಕೆ ಹೇಳ್ತಿರೋದು. ಹಾ, ಸಾಂಬಾರು ಕೂಡ ತಿನ್ನಕ್ಕೆ ಬಹಳ ಚೆನ್ನಾಗಿರುತ್ತೆ, ಅದಕ್ಕೆ ಹೇಳ್ತಿರೋದು, ಸರಿನಾ?
ಏನೇನೆ ಹೋದ್ಸಲಿ ಒಂಚೂರು ಪೀಸ್ಗಳು ಒಂಚೂರು ದಪ್ಪ ಹೊಡೆದ್ ಬಿಟ್ಟಿದ್ದೆ, ಈ ಸಲ ಒಂಚೂರು ಮೀಡಿಯಮ್ ಆಗಿ ಹೊಡಿ, ಒಂಚೂರು ಸಣ್ಣ ಸಣ್ಣವೇನೆ. ಹಾ ಜಾಸ್ತಿ ದೊಡ್ಡವಾಗ್ಬಿಟ್ರೆ ಖಾರ ಹತ್ತಲ್ಲ ಕಣೋ, ಚೆನ್ನಾಗಿರಲ್ಲ ತಿನ್ನಕ್ಕೆ, ಸಪ್ ಸಪ್ಪೆ ಆಗ್ಬಿಡುತ್ತೆ. ಹಾ ಒಂಚೂರು ಮೀಡಿಯಮ್ ಆಗಿ ಪೀಸ್ಗಳು ಹೊಡಿ, ಸರಿನಾ? ಹಾ ಸರ್ ಕಣಜ, ಆಯ್ತು ಹಂಗೆ ಮಾಡ್ತೀನಿ. ಅಲ್ಲ ಕಣಜ, ಟೀ ಏನಾರ ತರ್ಸನ? ಟೀ ಏನಾರ ಕುಡಿತೀಯೇನ ಜೋ? ಹಾ ಟೀಗಿ ಏನು ಬೇಡ ಕಣ್ಲ ಪಾಪ, ಜಾಸ್ತಿ ಟೈಮ್ ಏನ್ ಕುಡಿಯಲ್ಲ. ಮೊದ್ಲೆಲ್ಲ ಕುಡಿತಿದ್ದೆ, ಇವಾಗ ಕುಡಿಯಂಗ ಆಗಲ್ಲ ಕಣೋ. ಯಾಕಂದ್ರೆ ಒಂದ್ಸಲಿ ಗ್ಯಾಸ್ಟ್ರಿಕ್ ಆಗ್ಬಿಟ್ಟು ಸಿಕ್ಕಾಬಟ್ಟೆ ಅಯ್ಯೋ ಅಂದ್ಬಿಟ್ಟಿದ್ದೆ ಕಣ, ಅವಾಗ್ಲಿಂದ ಅಷ್ಟೇನ್ ಟೀ ಕುಡಿತಿಲ್ಲ ಕಣ್ಲ ಪಾಪ. ಸರಿ ಕಣಜ, ಆಯ್ತು, ಕೋಳಿ ಕಟ್ ಮಾಡಿ ರೆಡಿ ಮಾಡ್ತೀನಿ. ಏನಾರ ತಗೊಂಬರೋದಿದ್ರೆ ಹೋಗ್ ತಗೊಂಬ, ಇಲ್ಲ ಕೂತ್ಕೊಂಡಿರಿ ನಾನು ಕಟ್ ಮಾಡ್ತೀನಿ. ಯಾರು ಏನಿಲ್ಲ, ಜನಗಳೇನು ಯಾರು ಏನಿಲ್ಲ, ಬಿರ್ನೆ ಕಟ್ ಮಾಡ್ಕೊಡ್ತೀನಿ.
ರಂಗಜೋ, ಏನ್ ಸಮಾಚಾರ? ಏನ್ ಕೋಳಿ ಅಂಗಡಿ ತಾವಿದ್ಯಾ? ಏನ್ ಕೋಳಿ ಕಟ್ ಮಾಡಿಸ್ಕೊಂಡು ಹೋಗೋದಕ್ ಬಂದ?
ಹೂಕಂಡ್ ಬಾರ್ಲಾ ಪರಮೇಶಿ, ಕೋಳಿ ಅಂಗಡಿ ತಾವು ಇನ್ಯಾಕ್ಲ ಬಂದ್ ಕೂತ್ಕೊಂತಾರೆ? ಕೋಳಿ ಕಟ್ ಮಾಡಿಸ್ಕೊಂಡು ಹೋಗೋದಕ್ಕೆಲ್ವೇನಾ? ಹಾ ಬಾ ಕೂತ್ಕ, ನೀನು ಕೋಳಿ ತಗೊಂಡ್ ಹೋಗ್ ಬಂದ.
ಇಲ್ಲ ಹ್ಞೂ ಕಣಜ, ನಮ್ಮ ಮನೇಲೂ ಭಾಳ ದಿವಸ ಆಯ್ತು ಕೋಳಿ ಸಾಂಬಾರ್ ತಿಂದು, ಅದಕ್ಕೆ ಒಂದ್ ಎರಡ್ ಕೆಜಿ ಕಟ್ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದೆ ಕಣಜ. ನೀನೇನ್ ಹಿಂಗ ಅಪರೂಪಕ್ಕೆ ಬಂದ್ಬಿಟ್ಟಿದ್ಯಾ ಕೋಳಿ ಅಂಗಡಿ ತಾವ? ಹಾ, ಯಾಕೆ ಹಿಂಗೆ?
ಏನ್ ಇಲ್ಕಂಡ್ಲ ಪಾಪ, ಅದೇ ನಮ್ಮ ಹುಡುಗಿ ಇದ್ದಾಳ ನೋಡ್ ಸರೋಜಮ್ಮ, ಅವ್ರ ಅಕ್ಕ ಬಂದಾರೆ, ಇಲ್ಲೇ ಯಾರ್ದೋ ಅವ್ರ ಊರವ್ರದ್ದು ಯಾರ್ದ ಮದ್ವೆ ಇತ್ತಂತೆ, ಅದಕ್ಕೆ ಹಿಂಗೇನೆ ಇವ್ನ್ ಸುನಿಲುಂಗೆ ನಮ್ಮ ಹುಡುಗಂಗೆಲ್ಲ ನೋಡ್ಕೊಂಡು ಹೋಗೋದಕ್ಕೆ ಬಂದಾರೆ, ಮಾತಾಡ್ಸ್ಕೊಂಡು ಹೋಗೋದಕ್ಕೆ. ಅದಕ್ಕೆ ಅತ್ಲಾಗಿ ಪಾಪ ಹಂಗೆ ಕಳ್ಸಿದ್ರೆ ಸರಿಯಾಗುತ್ತೇನ, ಅದಕ್ಕೆ ಕೋಳಿ ತಗೊಂಡೋಗಿ ಆ ಕೋಳಿ ಸಾಂಬಾರು ಏನಾರ ಮಾಡ್ಸತ್ಲಾಗಿ ಊಟ ಮಾಡ್ಸಿ ಕಳ್ಸೋಣ ಅಂತ ಹೋಗ್ತಾ ಬಂದೆ ಕಣ್ಲ ಪಾಪ, ಕೋಳಿ ಕಟ್ ಮಾಡಿಸ್ಕೊಂಡು ಹೋಗೋದಕ್ಕೆ.
ಹೌದನ್ನಜ? ಹಾ ಹಾ ಹಾ, ಯಾರು ಸರೋಜಮ್ಮ ಅಕ್ಕನ? ಅದೇ ಅವರು ಮೇಡಮ್ ಕೆಲಸದಲ್ಲಿದಾರಲ್ಲ ಅವ್ರು ತಾನೆ?
ಹ್ಮ್ ಹ್ಞೂ ಕಣ್ಲ ಪಾಪ, ಅವ್ರೇನೇನೆ.
ಇವ್ನ್ ಜಯಣ್ಣ ಒಳಗಡೆ ಹಾ ಇದಾನ ಎಲ್ಲ ಟೀಗಿ ಕುಡಿಯಕ್ಕೆಲ್ಲಾರ ಹೋಗ್ಯಾನ?
ಇಲ್ಲ ಕಣ್ಲ ಪಾಪ, ಒಳಗಡೆನೆ ಇದ್ದಾನೆ. ಟೀ ನಾನ್ ಬರಕ್ಕಿಂತ ಮುಂಚೆನೇ ಟೀ ಅಂಗಡಿ ತಾವಿದ್ದ, ಇನ್ನೇನ್ ಬಂದು ಕೋಳಿ ತೂಕ ಎಲ್ಲ ಹಾಕಿಸ್ಕೊಂಡು ಒಳಗಡೆ ಕ್ಲೀನ್ ಮಾಡೋದಕ್ಕೆ ಹೋಗಿದ್ದಾನೆ. ಯಾಕೆ ಪರಮೇಶಣ್ಣ ಕೋಳಿ ತಗಡಕ್ ಬಂದ? ಹಾ ಯಾವ್ದ್ ಬೇಕಿತ್ತಣ್ಣ ಕೋಳಿ?
ಲೇ ಜಯಣ್ಣ, ನನ್ಗೊಂದ ಎರಡು ಪಾರಂ ಕೋಳಿ ಬೇಕಿತ್ ಕಣ. ಎರಡರಿಂದ ಒಂದ್ ಮೂರು ಮೂರುವರೆ ಕೆಜಿ ಬರೋ ಅಂತದ್ ನೋಡಿ, ಚೆನ್ನಾಗಿರವು ಹಾಕ, ಒಂಚೂರು ನೆಣವಾಗಿರವು ಚೆನ್ನಾಗಿರವು ಹಾಕು. ರೇಟ್ ಏನೈತ್ಲ ಪಾಪ ಇವತ್ತು? ಹಾ, ರೇಟ್ ಗೀಟ್ ನೋಡ್ ಹಾಕೊಡ್ಬೇಕಣಪ್ಪ ನೀನು. ನಾವ್ ಯಾವಾಗ್ಲೂ ನಿಮ್ಮ ಹತ್ರನೇ ಬರೋದು, ಮತ್ತೆ ಹೆಂಗ್ ಬೇಕಂಗ ರೇಟ್ ಹಾಕಿಯ ಮತ್ತೆ.
ಯಾಕೆ ಪರಮೇಶಣ್ಣ ಹಿಂಗ್ ಮಾತಾಡ್ತಿದ್ಯಾ? ರೇಟು ಹೆಂಗ್ ಬೇಕಂಗ ಹಾಕ್ತೀನ ನಾನು? ಹಾ ಪಾಪ ನೀವು ಯಾವಾಗ್ಲೂ ನನ್ ತವಲನೇನೆ ಕೋಳಿ ಕಟ್ ಮಾಡಿಸ್ಕೊಂಡು ಹೋಗೋದು, ರೇಟ್ ಹೆಚ್ಚು ಕಮ್ಮಿ ನೋಡ್ ಹಾಕ್ಕೊಡ್ತೀನಿ ಸುಮ್ನಿರು, ಅದ್ಯಾಕೆ ಹಿಂಗ್ ಆಡ್ತೀಯಾ? ಹಾ ಈಗ ನೋಡ ನೋಡೋಣ, ಬೈಲರ್ ಕೋಳಿ ನೂರ ಅರವತ್ತು ರೂಪಾಯಿ ಕೆಜಿ ಐತೆ, ಫಾರಂ ಕೋಳಿ ನೂರ ಐವತ್ತು ರೂಪಾಯಿ ಕೆಜಿ ಐತೆ, ನೋಡಿ ಹೆಚ್ಚು ಕಮ್ಮಿ ಹಾಕ್ಕೊಡ್ತೀನಿ, ಒಂಚೂರು ಕ್ಲೀನಿಂಗ್ ಚಾರ್ಜ್ ಎಲ್ಲ ಬಿಡ್ತೀನಿ ತಾ. ಹಾ ನಾ ಫಾರಂ ಕೋಳಿ ಮಾತ್ರ ನೋಡಿ ಇವಾಗಲೇ ಹೇಳ್ತಿದ್ದೀನಿ, ಎರಡು ಕೋಳಿಯಿಂದ ಜಾಸ್ತಿ ತೂಗಲ್ಲ ಕಣಣ್ಣ. ಹಾ ಕೋಳಿ ಒಂದ್ ಸ್ವಲ್ಪ ತೂಕ ಕಡಿಮೆ ಆಗ್ಬಿಟ್ಟಿದಾವೆ, ಯಾಕಂದ್ರೆ ಬೆಳಿಗ್ಗೆ ಇತ್ತು ಒಳ್ಳೊಳ್ಳೆ ತೂಕದಾಗ ಬಂದಿದ್ದು ಒಂದು ಎಂಟ್ನೂರು ಎರಡೆರಡು ಕೆಜಿವರೆಗೂ ಇದ್ದು ಕಣಣ್ಣ. ಇವಾಗ ಎಲ್ಲದನ್ನು ಹೋಗ್ಬಿಟ್ಟಿದಾವೆ, ಜಾಸ್ತಿ ಏನಿಲ್ಲ. ಇರೋದ್ರಲ್ಲೇನೆ ನೋಡಿ ಹೆಚ್ಚು ಕಮ್ಮಿ ತೂಕ ಬರುತ್ ಕಣಣ್ಣ, ನೋಡಿ ಹಾಕ್ಕೊಡ್ತೀನಿ. ಕೋಳಿ ಏನೋ ಚೆನ್ನಾಗೇ ಇದಾವೆ, ನೆಣವಾಗೆ ಇದಾವೆ, ಆದ್ರೆ ಅಷ್ಟೇನ್ ತೂಕ ಏನ್ ತೂಗಲ್ಲ ಕಣಣ್ಣ.
ಹ್ಞೂ ಸರಿ ಕಣಪ್ಪ, ಆಯ್ತು ನೋಡಿ ಆದಷ್ಟು ಒಂಚೂರು ತೂಕ ಬರವೆ ಆರ್ಸಿ ನೋಡ್ಕೊಡಪ್ಪ, ಇನ್ನೇನು ಮಾಡೋಕ್ಕಾಗುತ್ತೆ. ಹಾ
ಲೇ ಪಾಪ ಜಯಣ್ಣ, ಆ, ನಂದೊಂಚೂರು ಕೋಳಿ ಬೇಗ ಕಟ್ ಮಾಡ್ಕೊಡೋ. ಆ ಹುಡ್ಗಂದು ಪರಮೇಶಪ್ಪಂದು ಏನು ಅರ್ಜೆಂಟ್ ಇರ್ಲಿಲ್ಲ ಅಂತದ್ದು, ನಮ್ಮ ಮನೇಲಿ ನೆಂಟ್ರು ಬಂದ್ ಕುಂತಾರೆ, ಬಿರ್ನೆ ಒಂಚೂರು ಕೋಳಿ ಕಟ್ ಮಾಡ್ಕೊಡ, ಹೋಗ್ತೀನಿ, ಒತ್ತಾಗ್ತಾ ಬಂತು.
ಹ್ಞೂ ನಿಂದೆ ಕಣಜ ಫಸ್ಟ್ ಕಟ್ ಮಾಡೋದು, ನಿಂದೆ ಕಟ್ ಮಾಡ್ಕೊಡ್ತೀನಿ ಸುಮ್ಮನಿರು.
ಲೇ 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 ಇದ್ಯಾಕ ಜೋ ಇಷ್ಟೊಂದು ಅರ್ಜೆಂಟ್ ಮಾಡ್ತಿದ್ಯಾ? ಕುತ್ಕ, ಅದೆಲ್ಲ ಹೋಗ್ಬೇಕು. ಒಂದ್ ಗಳಿಗೆ ಕೂತ್ಕೊಂಡು ಮಾತಾಡೋಣಂತೆ. ಏನ್ ಒಂದ್ ಗಳಿಗೆ ಎಲ್ಲೂ ಕೂತ್ಕೊಂಡು ಮಾತಾಡಂಗ ಅನ್ನಂಗಿಲ್ಲಪ್ಪ ನೀನಂತೂ.
ಏ ಹಂಗಲ್ ಕಂಡ್ಲ ಪಾಪ ಪರಮೇಶಿ, ಏನಂದ್ರೆ ಆ ನೆಂಟ್ರು ಬಂದು ಆ ಹುಡುಗಿ ಬೇರೆ ಇದಾರೆ ಪಾಪ, ಅವರು ನಾಳೆ ಡ್ಯೂಟಿಗೆಲ್ಲ ಹೋಗ್ಬೇಕಂತೆ, ಪಾಪ ಅರ್ಜೆಂಟ್ ಮಾಡ್ತಾರೆ, ಅದಕ್ಕೆ ಬೇಗ ಊಟ ಮಾಡಿ ಕಳ್ಸಾರಂತ ಕಂಡ್ಲ ಪಾಪ ಅಷ್ಟೇ. ಹಾ ಅವರ ಗಂಡನೂ ಅವ್ರ ಯಜಮಾನ್ರು ಬಂದಿದ್ರೆ ಬೇಕಾರೆ ಇದ್ದೇನೇನು ಹೋಗವ್ರವ್ರು, ಯಾಕಂದ್ರೆ ರಾತ್ರಿ ಬೇರೆ ಕತ್ಲಾಗ್ತಾ ಹೋಗ್ಬಿಟ್ರೆ ಲೇಟಾಗಿ ಕಳ್ಸಿದ್ರೆ ಪಾಪ ಹಿಂಸೆ ಆಗುತ್ತೆ, ಅದಕ್ಕೆ ಬಿರ್ನೆ ಒಂಚೂರು ಊಟ ಮಾಡಿ ಕಳ್ಸೋಣಂತ ಕಂಡ್ಲ ಪಾಪ, ಇನ್ನೇನಿಲ್ಲ. ನೋಡಿದ್ರೇಂದ್ರಪ್ಪ ಈ ಕತೆ ಇಷ್ಟ ಆಯ್ತಾ ನಿಮ್ಗೆ? ಹಾ ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ರಪ್ಪ. ಹಂಗೇನೇ ಯಾರ್ಯಾರು ನಮ್ಮ ಚಾನೆಲ್ನ ವೀಕ್ಷಣೆ ಮಾಡಿ ಸಪೋರ್ಟ್ ಮಾಡ್ತಿದ್ರು ಎಲ್ಲಾರ್ಗೂ ಕೂಡ ನನ್ನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಸರಿ ಕಣ್ರಪ್ಪ, ಆಯ್ತು, ಎಲ್ಲಾರ್ಗೂ ಒಳ್ಳೇದಾಗ್ಲಿ ಕಣ್ರಪ್ಪ.